ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಂದರೆ ಕೇವಲ ಹಬ್ಬವಲ್ಲ, ಇದು ಜೀವನಕ್ಕೆ ದಾರಿ ತೋರಿಸುವ ಒಂದು ಮೌನ ಕತೆ. ಈ ಹಬ್ಬ ಮೂರು ದಿನಗಳಲ್ಲಿ ಮೂರು ಮೌಲ್ಯವನ್ನು ಪಾಠವನ್ನು ಹೇಳುತ್ತದೆ. ಮೊದಲನೇ ದಿನ ಭೋಗಿ. ಭೋಗಿ ನಮಗೆ ಒಂದು ಸುಂದರ ಸಂದೇಶ ನೀಡುತ್ತದೆ. ಹಳೆಯ ನೋವು, ಹಳೆಯ ಕೋಪ, ಹಳೆಯ ತಪ್ಪು ಇವೆಲ್ಲವನ್ನು ನಿಧಾನವಾಗಿ ಬಿಡಬೇಕು. ಮನಸ್ಸು ಹಗುರವಾದಾಗ ಮಾತ್ರ ಹೊಸ ಸಂತೋಷಕ್ಕೆ ಜಾಗ ಸಿಗುತ್ತದೆ. ಇದೇ ಭೋಗಿಯ ಅರ್ಥ. ಎರಡನೆಯ ದಿನ ಸಂಕ್ರಾಂತಿ. ಇದು ಹೊಸ ಆರಂಭದ ಸಂಕೇತ, ಹೊಸ ಆಲೋಚನೆ, ಹೊಸ ನಿರೀಕ್ಷೆ, ಹೊಸ ಬದುಕಿನ ಹೆಜ್ಜೆ. ಎಳ್ಳು ಬೆಲ್ಲ ತಿನ್ನುವುದು ಜೀವನದ ಸತ್ಯವನ್ನು ನೆನಪಿಸುತ್ತದೆ. ಕಷ್ಟವೂ ಬರುತ್ತದೆ, ಸಿಹಿಯೂ ಬರುತ್ತದೆ. ಎರಡನ್ನೂ ಸಮಾನವಾಗಿ ಸ್ವೀಕರಿಸಿದಾಗ ಜೀವನ ಸುಂದರವಾಗುತ್ತದೆ. ಮೂರನೇ ದಿನ ಕನುಮ. ಇದು ಕೃತಜ್ಞತೆಯ ದಿನ. ನಮಗೆ ಆಹಾರ ಕೊಟ್ಟ ಭೂಮಿಗೆ, ನಮಗೆ ಶಕ್ತಿ ನೀಡಿದ ಪ್ರಕೃತಿಗೆ, ನಮ್ಮ ಬದುಕಿಗೆ ಸಹಾಯ ಮಾಡಿದ ಎಲ್ಲದಕ್ಕೂ ಧನ್ಯವಾದ ಹೇಳುವ ದಿನ. ಈ ಮೂರು ದಿನಗಳು ಸೇರಿ ಒಂದು ದೊಡ್ಡ ಸಂದೇಶ ಕೊಡುತ್ತವೆ. ಬಿಡುವುದನ್ನು ಕಲಿಯುವುದು, ಹೊಸದನ್ನು ಸ್ವೀಕರಿಸು ಮತ್ತು ಕೃತಜ್ಞತೆಯಿಂದ ಬದುಕು. ಇದಕ್ಕಾಗಿಯೇ ಸಂಕ್ರಾಂತಿ ಮಕ್ಕಳಿಗೂ ಹಿರಿಯರಿಗೂ ಎಲ್ಲರಿಗೂ ಜೀವನ ಕಲಿಸುವ ಹಬ್ಬ. ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.